ಸಮ ಅಲ್ಲ, ಅದರಲ್ಲಿ ಏನೋ ಮೋಸ ಇದೆ ಅಂತ ಅರ್ಥ. ಹಾಗಾಗಿ ಇದನ್ನು ಸಮ ಅಂತ ಕರೀತಾರೆ. ಕೃಷ್ಣ ಪರಮಾತ್ಮ ಗೀತೆಯ ಹಿನ್ನೆಲೆಯಲ್ಲಿ ನಿರೂಪಿತವಾದಂತಹ ಈ ಸಮಭಾವ ಇದು ಆತ್ಮೋದ್ಧಾರಕ್ಕೂ ಕಾರಣ, ಸಮಾಜದ ಸ್ವಾಸ್ಥ್ಯಕ್ಕೂ ಔನ್ನತ್ಯಕ್ಕೂ ಕಾರಣವಾಗಿರ್ತಕ್ಕಂಥದ್ದು. ಇಡೀ ಸಮಾಜಕ್ಕೆ ಭಗವಂತ ಕೊಟ್ಟ ದಿವ್ಯ ಸಂದೇಶ ಇದು. ಇಷ್ಟನ್ನ ಸಮಭಾವವನ್ನು ಮಾಡಿಕೊಂಡು ಮನಸ್ಸನ್ನು ಜಯ ಸಂಪಾದನೆ ಮಾಡಿ ಇಂದ್ರಿಯ ನಿಗ್ರಹವನ್ನು ಮಾಡಿಕೊಂಡು ದೇವರ ಧ್ಯಾನಕ್ಕೆ ಕೂಡಬೇಕು. ಇದು ಧ್ಯಾನದ ಬಗ್ಗೆ ಹೇಳ್ತಾ ಇರ್ತಕ್ಕಂಥದ್ದು. ಧ್ಯಾನಕ್ಕೆ ಮೊದಲಿನ ಹಂತಗಳು ಇದನ್ನೆಲ್ಲ ಕೃಷ್ಣ ಹೇಳಿ ಧ್ಯಾನಕ್ಕೆ ಹೇಗೆ ಕೊಡಬೇಕು, ಧ್ಯಾನದ ಉಪಾಯ ಏನು ಬಹಳ ಅದ್ಭುತವಾಗಿ ಹೇಳಿದ್ದಾನೆ. ನೆನಪಿಟ್ಕೊಳ್ಬೇಕಾದ್ದು ನಾವು. ಶುಚೌ ದೇಶೇ ಪ್ರತಿಷ್ಠಾಪ್ಯ ಸ್ಥಿರ ಮಾನಸಮಾತ್ಮನಃ ನಾಚ್ಯುಚ್ಛ್ರಿತಂ ನಾತಿ ನೀಚಂ ಚೈಲಾಜಿನಕುಶೋತ್ತರಂ ತತ್ರೈಕಾಗ್ರಮನಃ ಕೃತ್ವಾ ಯತ ಚಿತ್ತೇಂದ್ರಿಯ ಕ್ರಿಯಾ ಉಪವಿಶ್ಯಾಶನೆ ಯುಂಜಾದ್ಯೋಗಮಾತ್ಮ ವಿಶುದ್ಧಯೇ ಸಮಕಾಯ ಶಿರೋಗ್ರೀವಂ ಧಾರಯನ್ನಚಲಂ ಸ್ಥಿರಃ ಸಂಪ್ರೇಕ್ಷ್ಯ ನಾಸಿಕಾಗ್ರಂ ಸ್ವಂ ದಿಶಶ್ಚಾನವಲೋಕಯನ್. ಈ ಧ್ಯಾನ ಯೋಗ ಇದನ್ನು ಬಯಸುವವ ಏಕಾಂತದಲ್ಲಿ ಮಾಡಬೇಕು. ಯಾವಾಗಲೂ ಯಾವ್ಯಾವುದನ್ನು ಹೇಗೆ ಮಾಡಬೇಕು ಹಾಗಾಗೆ ಮಾಡಬೇಕ್ರಿ. ಈ ಜಪಕ್ಕೆ ಕೂತ್ಕೊಳ್ಳುವಾಗ, ಧ್ಯಾನಕ್ಕೆ ಕೂತ್ಕೊಳ್ಳುವಾಗ ಪಕ್ಕದಲ್ಲಿ ಒಬ್ಬರನ್ನ ಕೂಡಿಸ್ಕೊಳ್ಬಾರ್ದು. ನಿಮ್ಮದು ಧ್ಯಾನವೂ ಆಗಲ್ಲ, ತಪಸ್ಸು ಜಪನೂ ಆಗಲ್ಲ. ಅದು ಮಾತಾಡಿ ಮಾತಾಡಿ ಮಾತೇ ಜಪ ಆಗಿಬಿಡುತ್ತೆ. ಒಂಟಿ ಯಾವಾಗಲೂ ದೇವರ ಧ್ಯಾನಕ್ಕೆ ಕೂತ್ಕೊಳ್ಬೇಕು. ಅದು ನೀವು ಪರ್ಸನಲಿ ಅನುಭವಿಸಬೇಕಾದ ಆನಂದ, ಶೇರ್ ಮಾಡ್ಲಿಕ್ಕೆ ಬರೋದಲ್ಲ. ಏಕಾಂತದಲ್ಲಿ ಕೊಡಬೇಕು. ನೀವು ನೋಡಿ ಲೇಟಾಗಿ ಎದ್ರಿ ಏಕಾಂತ ಹೋಗೇ ಬಿಡುತ್ತೆ. ಬೆಳಗಿನ ಜಾವ ಏಳಬೇಕು. ಮೊದಲು ಬ್ರಾಹ್ಮಿ ಮುಹೂರ್ತದಲ್ಲಿ ಏಳೋದನ್ನು ಕಲಿಬೇಕು. ನಾವೆಲ್ಲ ಸ್ವಲ್ಪ ಸೂರ್ಯ ವಂಶದವರು, ಅವನು ಬರೋವರೆಗೂ ನಾವು ಏಳುವ ಸಂಪ್ರದಾಯವೇ ಇಟ್ಕೊಂಡಿರಲ್ಲ. ಅದು ಅಲ್ಲದೆ ಈ ಗಂಟೆ ಒಳಗೆ ಏಳು ಅಂತ ಇರೋದೇ ಏಳಲಿಕ್ಕೆ ಅಂತ ಸೆವೆನ್ ಆಗಲೇ ಹೇಳ್ತಾರೆ ಕೆಲವರು. ಅವು ಏನು ಮಾಡೋಕ್ಕಾಗಲ್ಲ ರೀ, ಯಾಕಂದರೆ ಅಷ್ಟೊತ್ತಿನ ಎದ್ಮೇಲೆ ಆ ಹಾಲ್ನವ್ರು ಬರ್ತಾರೆ, ಪೇಪರ್ನವ್ರು ಬರ್ತಾರೆ, ಎಲ್ಲ ಎದ್ದಿರ್ತಾರೆ, ಮೊಬೈಲು ಎದ್ದು ಬಿಟ್ಟಿರುತ್ತೆ. ಏನು ಧ್ಯಾನಕ್ಕೆ ಕೊಡ್ತೀರಿ? ಬ್ರಾಹ್ಮಿ ಮುಹೂರ್ತ, ಹಕ್ಕಿಗಳು ಸುಮುಹೂರ್ತ ಅಂತ ಯಾವುದನ್ನು ಹೇಳುತ್ತೋ, ಹಕ್ಕಿಗಳು ತುಂಬ ಸಂತೋಷದಿಂದ ಭಗವಂತನ ಗುಣಗಾನ ಮಾಡುತ್ತೋ ಆ ಕಾಲ ಧ್ಯಾನಕ್ಕೆ ತುಂಬ ಉತ್ತಮವಾಗಿರ್ತಕ್ಕಂಥದ್ದು. ಆಗ ಧ್ಯಾನಕ್ಕೆ ಅಭ್ಯಾಸ ಮಾಡಬೇಕಂತ. ಧ್ಯಾನಕ್ಕೆ ಕೊಡುವಾಗ ಎರಡರ ಮೇಲೆ ಚೆನ್ನಾದ ಹತೋಟಿ ಇರಬೇಕು. ಒಂದು ದೇಹದ ಮೇಲೆ, ಇನ್ನೊಂದು ಮನಸ್ಸು. ದೇಹ ಮತ್ತು ಮನಸ್ಸು, ಮೈ ಮನಸ್ಸು. ಧ್ಯಾನದಲ್ಲಿ ಮಾತಿನ ಪ್ರಶ್ನೆಯೇ ಇಲ್ಲ. ಕೆಲವ್ರು ಏನು ಗೊತ್ತಾ, ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕೂತಿದ್ರು, ಧ್ಯಾನ ಮಾಡ್ತಿದ್ರು, ಕೈಯಲ್ಲಿ ಹಾಗೆ ಹೀಗೆ ಅಂತಿರ್ತಾರೆ, ಕೈಯಲ್ಲೇ ಸಂಜ್ಞೆ ಮಾಡ್ತಿರ್ತಾರೆ, ಕೈ ಕಾಲೆಲ್ಲ ಆಡಿಸ್ಬಾರ್ದು.
ಕೆಲವರು ಧ್ಯಾನ ಕೂತಿದ್ರು ಕೂಡ ಅವರ ಮನಸ್ಸು ಯಾವುದೋ ರಿಪೇರಿಗೆ ಶರ್ಟ್ ಕೊಟ್ಟಿರುತ್ತೋ ಚಪ್ಪಲಿ ಹೊಲಿಯೋ ಕೊಟ್ಟಿರುತ್ತೋ ಅಲ್ಲಿ ಹೋಗ್ಬಿಟ್ಟಿರುತ್ತೆ. ದೇವರ ಮುಂದೆ ನಾವು ಕೂತಿದ್ದೀವಿ, ಪುರಾಣಕ್ಕೆ ನಾವು ಬಂದು ಕೂತಿದ್ದೀವಿ, ನಮ್ಮ ಮನಸ್ಸು ಎಲ್ಲಿ ಕೂತಿದೆಯೋ. ಅದರಿಂದ ನೀವು ಧ್ಯಾನಕ್ಕೆ ತುಂಬ ಹೊತ್ತು ಕೂತ್ಕೊಳ್ಳೋಕೆ ಹೋಗಬೇಡಿ, ಜಾಸ್ತಿ ಕೂತ್ಕೋಬೇಡಿ. ದೇವ್ರ ಪೂಜೆಗಾಗಲಿ ಧ್ಯಾನಕ್ಕಾಗಲಿ ನಿಮಗೆ ಎಷ್ಟು ಹೊತ್ತು ಕೂಡ್ಲಿಕ್ಕೆ ಸಾಧ್ಯ ಇದೆ ಅಷ್ಟೇ. ನಾನು ಯಾವಾಗಲೂ ಹೇಳ್ತೀನಿ, ದೇವ್ರ ಪೂಜೆ ಎಷ್ಟೊತ್ತು ಮಾಡಬೇಕು ಅಂದರೆ ಕೆಲವರು ಬೆಳಗ್ಗೆ ಆರರಿಂದ ಒಂಬತ್ತರ ತನಕ ಮಾತಾಡಿಸ್ಬೇಡಿ, ನಾನು ದೇವ್ರ ಮನೇಲಿ ಇರ್ತೀನಿ ಅಂತಾರೆ. ಅಷ್ಟೊತ್ತೆಲ್ಲ ದೇವ್ರ ಮನೇಲಿ ಇರಬಾರ್ದು. ಸಿಟ್ಟು ಬರೋದ್ರೊಳಗೆ ಎದ್ದು ಬಂದ್ಬಿಡ್ಬೇಕು. ನಿಮಗೆ ಸಿಟ್ಟು ಬಾರದಿರುವ ಟೈಮ್ ಯಾವುದಿದೆ ನೋಡ್ಕೊಳ್ಳಿ. ಕೆಲವ್ರಿಗೆ ಸಿಟ್ಟೇ ಬರಲ್ಲ, ದೇವ್ರ ಪೂಜೆ ಮನೆಗೆ ಹೋದಾಗಲೇ ಬರೋದು, ಅಲ್ಲಿವರೆಗೂ ಬರ್ ಸಿಟ್ಟಂದರೆ ಗೊತ್ತೇ ಇರಲ್ಲ ರೀ. ಸಿಟ್ಟು ಬರೋದ್ರೊಳಗೆ ಎದ್ದು ಬಿಡಬೇಕಂತ. ನಿಮಗೆ ಬಾಡಿ ಪೇಯ್ನ್ ಬರೋಕ್ಕೆ ಮುಂಚೆ ಎದ್ದು ಬಿಡ್ಬೇಕು. ನಿಮ್ಮ ಬಾಡಿ ಎಷ್ಟೊತ್ತು ಕೂತ್ಕೊಳ್ಳಿಕ್ಕೆ ಸಾಧ್ಯ ಇದೆ ಹಾಗೆ ಅಷ್ಟೇ. ತೃಪ್ತನಾಗಿರ್ಬೇಕು ಅವನು. ಬೇಕುಗಳು ಮನಸ್ಸಲ್ಲಿ ಇರಬಾರ್ದು. ಸುಮ್ಮನೆ ನಿಮ್ಗೆ ಯಾಕೆ ಹೇಳಿದೆ ಅಂದರೆ, ಒಂದು ಹತ್ತು ನಿಮಿಷ ಗಾಯತ್ರಿ ಮಾಡಿ ಆಮೇಲೆ ಕಾಫಿ ತೊಗೊಳ್ತೀನಿ, ಕಾಫಿ ರೆಡಿ ಇಟ್ಬಿಟ್ಟಿರ್ತಾರೆ, ಕಾಫಿ ಕುಡೀರಿ ಕಾಫಿ ಕುಡೀರಿ ಅಂತಾರೆ. ಇರು ಒಂದು ಐದು ನಿಮಿಷ ಜಪ ಮಾಡಿ ಬರ್ತೀನಿ ಅಂದರೆ ಜಪ ಕೂತಾಗೆಲ್ಲ ಕಾಫಿ ಲೋಟ ಕಣ್ಣು ಮುಂದೆ ಬಂದರೆ ಪ್ರಯೋಜನ ಇಲ್ಲ. ತೃಪ್ತನಾಗಿ ಬೇಡ ನನಗೆ ಬೇಡ ಅಂತ ಡಿಸೈಡ್ ಮಾಡಿ, ಬೇಡ ಅಂದರೂ ಆಮೇಲೆ ಕೊಟ್ಟೆ ಕೊಡ್ತಾರೆ ಅಲ್ವಾ, ಬೇಡ ಅಂದರೂ ಹಾಗೆ ಕಳಿಸ್ಬಿಡ್ತಾರಾ? ಇನ್ನೊಂದು ಸತಿ ಬಿಸಿ ಮಾಡ್ಬೋದೇ ವಿನ ಕೊಡದೆ ಅಂತೂ ಕಳಿಸಲ್ಲ. ಆದರೆ ನಿಮ್ಮ ಮನಸ್ಸಿನಲ್ಲಿ ಸುಮ್ಮನೆ ನಿಮ್ಗೆ ಉದಾಹರಣೆ ಕೊಟ್ಟದ್ದು, ಏನು ಬೇಕಂತಿದ್ರು ಮೈಲ್ಗೆ ದಾಸರಂತಾರೆ, ನಿಮ್ಮ ಬಾಡಿ ಎಷ್ಟೇ ಮಡಿ ಇದ್ರೂ ಧ್ಯಾನ ಮಾಡಲಿಕ್ಕೆ ಬೇಕಾದ ಮುಖ್ಯವಾದ ಅಂಗ ಮನಸ್ಸು. ದಾಸರಂತಾರೆ, ಮನವು ಮೈಲಿಗೆಯಾಯಿತು. ನಿಮ್ಮ ಮನಸ್ಸು ಮೈಲಿಗೆ ಆದರೆ ಕ್ಲೀನ್ ಹೇಗೆ ಮಾಡ್ಕೊಳ್ತೀರಿ? ಹೊರಗೆ ಮೈಲಿಗೆ ಆದರೆ ಸ್ನಾನ ಮಾಡ್ಬೋದು, ಮಡಿ ಉಟ್ಕೊಳ್ಬೋದು. ಮನಸ್ಸು ಮೈಲಿಗೆ ಆಗಿಬಿಟ್ರೆ ಅದು ಮಾಡ್ಕೊಳ್ಬಾರ್ದು. ಹತ್ತೇ ನಿಮಿಷ ಮಾಡಿ, ಐದೇ ನಿಮಿಷ ಮಾಡಿ. ಮನಸ್ಸಿನ ಮೈಲಿಗೆ ಯಾವುದು ಅಂದರೆ ಕಾಮನೆಗಳು, ಬಯಕೆಗಳು, ಅದು ಬರಬಾರ್ದು. ಈ ಧ್ಯಾನ ಇದು ನಿಮಗೆ ಕೈಗೂಡಬೇಕಾದ್ರೆ ಯದೃಚ್ಛ ಲಾಭ ಸಂತುಷ್ಟತ ಬೇಕು. ಇನ್ನೊಬ್ಬರ ಮುಂದೆ ಕೈ ನೀಡಿ ಬೇಡಿ ಬದುಕುವ ಬದುಕು ಯಾರಿಗಿದೆ ಅವರಿಗೆ ಧ್ಯಾನ ಕೂಡಲ್ಲ. ನೀವು ನಮ್ಮ ಮಂತ್ರಾಲಯ ಪ್ರಭು.